ಸರ್, ಹೇಗಿದ್ದೀರಾ? ಬಿಗ್ ಬಾಸ್ ಮನೆಯಿಂದ ಬಂದು ಈ ಜನ ಅಭಿಮಾನಿಗಳು ನೋಡಿ ಏನು ಅನಿಸ್ತಿದೆ ನಿಮಗೆ?
ಇದು ಇನ್ನು ಬಿಗ್ ಬಾಸ್ ಮನೆಯಿಂದ ಬಂದು ಅಲ್ಲೊಂದು ಟಾಸ್ಕು, ಇಲ್ಲಿ ಏನಂತಂದರೆ ಇದನ್ನ ಸಂಭಾಳಿಸ್ಕೊಂಡು ಹೋಗ್ಬೇಕಲ್ಲ, ಅದು ಇನ್ನೂ ದೊಡ್ಡ ಟಾಸ್ಕು. ಇವಾಗ ನೋಡ್ರಿ, ಕೆಲವೊಬ್ರಿಗೆ ಫೋಟೋ ಕೊಟ್ಟಿಲ್ಲ ಅಂತಂದರೆ ಅದೇ ಒಂದು ಬೇಸರ ಇರುತ್ತೆ. ಇವಾಗ ಮೀಡಿಯಾದವರು ನಿಮಗೆ ನಾವು ಕೆಲವೊಂದು ಬೈಟ್ಸ್ ಕೊಟ್ಟಿಲ್ಲ ಅಂತಂದರೆ ನೋಡ್ರಿ ಹೆಂಗೆ ಅಂತ ಅನಿಸುತ್ತೆ. ಇವತ್ತಂತೂ ಬೆಳಗ್ಗೆಯಿಂದ ನಾನು ನನ್ನ ಕೈಲಾದಷ್ಟು ನಾನು ಜನದ ಜೊತೆನೇ ಇದ್ದೀನಿ. ಇನ್ನು ದಿನಗಳೈತೆ, ಯಾವತ್ತಿದ್ರೂ ನಾನು ಜನಗಳ ಜೊತೆ ಇದ್ದು ಜನಗಳಿಗೋಸ್ಕರ ನಾನು ಈ ಅಭಿಮಾನಕ್ಕೆ ನಾನು ಪದಗಳಲ್ಲಂತೂ ಹೇಳೋಕ್ಕೆ ಸಾಧ್ಯ ಇಲ್ಲ, ಚಿರಋಣಿ ಅಂತ ನಾನು ಹೇಳ್ತೀನಿ.
ಸೊ ಇಷ್ಟು ದಿನ ಬಿಗ್ ಬಾಸ್ ಮನೇಲಿದ್ರಿ, ಈಗ ಹೊರಗಿದ್ದೀರಾ. ಸೊ ಆ ರೊಟೀನ್ ಏನಾದ್ರು ಕಂಟಿನ್ಯೂ ಆಗ್ತಿದ್ಯಾ ಔಟ್ಸೈಡ್ ಬಂದ್ಮೇಲೆ ಲೈಫಲ್ಲಿ? ಲೈಕ್ ಬೆಳಗ್ಗೆ ಎದ್ದ ತಕ್ಷಣ ಸಾಂಗ್ ಬರೋದು?
ಇಲ್ಲಣ್ಣ, ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ ನಿನ್ನೆ. ನಿನ್ನೆ ಏನು ಸುಮಾರು ಜನ ಬಂದವ್ರೆ. ಇವತ್ತು ಇರ್ತೀನಿ ಅಂತ ಗೊತ್ತಾಗಿ ಬೆಳಿಗ್ಗೆಯಿಂದನೂ ಬಂದಿದ್ದಾರೆ. ಅದು ಬಿಗ್ ಬಾಸ್ ಮನೆ ಒಳಗಡೆ ಇರೋ ರೋಟೀನು ಹೊರಗಡೆ ಅದನ್ನ ಮಾಡ್ಕೊಂಡು ಹೋಗ್ಬೇಕಂದ್ರೆ ತುಂಬ ಕಷ್ಟ ಐತೆ. ಅಲ್ಲಿ ಇವಾಗ ನೀವೇ ಹೇಳ್ರಿ, ಹಾಡು ಬಂದಾಗ ಅದು ನಮ್ಗೆ ಮೂಮೆಂಟ್ಸ್ ಅನಿಸುತ್ತೆ. ಕೆಲವು ಟೈಮ್ ಹಿಂಗೆ ನೋಡ್ಕೊತೀನಿ ಮೈಕ್ದು, ಅಂದ್ರೆ ಆ ಇದು ಇರುತ್ತೆ. ಬಟ್ ಈ ಹೊರ್ಗಿನ ಜಗತ್ತು ಇದು ನಿಜವಾದ ಜಗತ್ತು. ಇಲ್ಲಿ ನಾವು ಬದುಕಿ ಬಾಳೋದು ಇದು ತುಂಬ ಕಷ್ಟವಾದ ಇದು. ಮಾತುಗಳಿಗೆ ಬೇಗ ಗುರಿ ಆಗ್ತೀರಿ. ಮತ್ತು ಅಲ್ಲಿ ಒಂದು ಮಾತು ಒಂದು ಕೆಮ್ಮೋದೂ ಅದು ಹೊರಗಡೆ ಅದು ದೊಡ್ಡದಾಗೆ ಸೌಂಡ್ ಬರುತ್ತೆ. ಆ ಮನೆಯಲ್ಲಿ ಇದ್ದು ಬಾಳು ಬರೋದು ಹೆಂಗೆ ಅಂತಂದರೆ ಚಕ್ರವ್ಯೂಹದಲ್ಲಿ ಭೇದಿಸ್ಕೊಂಡು ಬಂದಂಗೆ ಅಂತ ಹೇಳ್ತೀನಿ. ಯಾಕಂದ್ರೆ ಮನಸ್ಸಿನ ಆಟ ಅದು. ಮನಸ್ಸು ಒಂದು ನೇರವಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು. ಮನಸ್ಸಿಂದ ನಾವು ವೀಕ್ ಆದರೆ ಎಲ್ಲೂ ಒಬ್ಬ ಒಂದು ಲೈಟ್ ನೋಡ್ರೂ ಭಯ ಅನಿಸ್ಬಿಡುತ್ತೆ ನಮಗೆ, ಮನಸ್ಸು ನಮ್ಗೆ ಅಲ್ಲಿ ಇಲ್ಲ ಅಂತ ಅನಿಸ್ದಾಗ. ಸೊ ಅದು ಹೆಂಗೆ ಅಂತಂದರೆ ನಾವಂತೂ ಆ ಫ್ಯಾನ್ ಅಂತೂ ನೋಡೇ ಇಲ್ಲ ಅಲ್ಲಿ, ಎಸಿಗಳು ಒಂದು ಲೈಟು ಮೇಯ್ನು, ಅಲ್ಲಿ ಲೈಟ್ ಇಲ್ದಿದ್ದ ಜಾಗ ಇಲ್ಲ ಅದರ ಅರ್ಥ. ಆಮೇಲೆ ಕ್ಯಾಮ್ರಾಸು ಅದೆಲ್ಲನೂ ಬಿಗ್ ಬಾಸ್ ಮನೆ ರೊಟೀನ್ ಹೊರಗಡೆ ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ, ಬೇರೆಯವ್ರು ಕಂಟಿನ್ಯೂ ಮಾಡ್ತಾರೇನೋ ಗೊತ್ತಿಲ್ಲ.